Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವೊಂದು ಹೊಸ ಟಾಪಿಕ್ಕು, ಯಾವೊಂದು ವಿಷಯ ತಂದಿದ್ದೀನಿ ಅಂತ ನೀವೆಲ್ಲ ಕಾಯ್ತಾ ಇದ್ದೀರಾ, ನೋ ಅಂದರೆ ನೋಡ್ತಾ ಇದ್ದೀರಾ. ಹೌದು ಫ್ರೆಂಡ್ಸ್, ಇವತ್ತು ನಿಮ್ಮೆಲ್ಲರಿಗೂ ಸೂಪರ್ ಹಿಟ್ ಆಗಿರುವಂತಹ ಒಂದು ತುಂಬ ತುಂಬಾ ಪವರ್ಫುಲ್ ಆಗಿರುವಂತಹ ಒಂದು ಪೂಜಾ ಟಿಪ್ಸ್ನೇ ತಂದಿದ್ದೀನಿ ಅಂತಲೇ ನಾವು ಹೇಳ್ಬೋದು. ಹೌದು ಫ್ರೆಂಡ್ಸ್, ಇವತ್ತು ಆಲ್ರೆಡಿ ನೀವು ತಮ್ಮನೆಲ್ಲ ನೋಡಿರ್ತೀರ ಅಲ್ವಾ? ತಮ್ಮನೆಲ್ಲ ನೋಡಿದ್ಮೇಲೆ ಯಾವೊಂದು ಟಾಪಿಕ್ಕು, ಯಾವೊಂದು ವಿಷಯ ಅಂತ ಅನ್ನೋದು ನಿಮಗೆ ಗೊತ್ತಾಗಿರುತ್ತೆ. ಹೌದು, ಇವತ್ತು ಡಿಸೆಂಬರ್ ಇಪ್ಪತ್ತಾರನೇ ತಾರೀಕು, ಇಪ್ಪತ್ತಾರನೇ ತಾರೀಕು ಏಕಾದಶಿ, ಅಂದರೆ ಡಿಸೆಂಬರ್ ಇಪ್ಪತ್ತಾರನೇ ತಾರೀಕು ಮಾರ್ಗಶಿರ ಮಾಸದ ಏಕಾದಶಿ ದಿನ ಇವತ್ತು ಅಲ್ವಾ? ಇವತ್ತು ಮಾರ್ಗಶಿರ ಮಾಸದ ಏಕಾದಶಿ ಬಂದಿರುವುದು ತುಂಬ ತುಂಬ, ಅದು ಮೇನಾಗಿ ಗುರುವಾರ ಬಂದಿರುವುದು ತುಂಬ ತುಂಬಾ ಒಳ್ಳೆಯದು ಅಂತಲೇ ನಾವು ಹೇಳ್ಬೋದು. ಇವತ್ತು ದಿನ ನಾವು ವಿಷ್ಣುವಿಗೆ, ವಿಷ್ಣು ಅಂದರೆ ವಿಷ್ಣುವಿನ ಸ್ವರೂಪವಾಗಿರುವಂತಹ ವೆಂಕಟೇಶ್ವರ ಸ್ವಾಮಿಗೆ ನಾವು ಯಾವ ರೀತಿ ಪೂಜೆ ಮಾಡ್ಕೊಳ್ಳೋದ್ರಿಂದ ನಮ್ಮ ಸಕಲ ಕಷ್ಟಗಳೆಲ್ಲ ಬಗೆಹರಿಯುತ್ತೆ, ದೋಷ ನಿವಾರಣೆ ಆಗುತ್ತೆ, ಮತ್ತು ಗ್ರಹ ದೋಷ ಅನ್ನೋದು ನಿವಾರಣೆ ಆಗುತ್ತೆ, ಕೆಟ್ಟ ಕಣ್ಣಿನ ದೃಷ್ಟಿಗಳು ನಿವಾರಣೆ ಆಗುತ್ತೆ. ಇದೆಲ್ಲ ಸಮಸ್ಯೆಗಳು ನಿವಾರಣೆಯಾಗಿ ಅಷ್ಟ ಐಶ್ವರ್ಯ ಯಾವ ರೀತಿ ನಮಗೆ ಪ್ರಾಪ್ತಿಯಾಗುತ್ತೆ ಅಂತ ಒಂದು ಟಾಪಿಕ್ಗೆ ಇವತ್ತಿನ ಒಂದು ಟಿಪ್ಸ್ ಅಂತಲೇ ನಾವು ಹೇಳ್ಬೋದು. ಹಾಗಾದರೆ ಇಂಥ ಒಳ್ಳೆ ವಿಡಿಯೋಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆಂದರೆ ಇವತ್ತು ಏಕಾದಶಿ ಅಲ್ವಾ, ಮಾರ್ಗಶಿರ ಮಾಸದ ಏಕಾದಶಿ ದಿನ ನಾವು ವೆಂಕಟೇಶ್ವರ ಸ್ವಾಮಿಗೆ ಯಾವ ರೀತಿ ಅಂದರೆ ಇಂದು ಸಂಜೆ ನಾವು ವೆಂಕಟೇಶ್ವರ ಸ್ವಾಮಿಗೆ ಯಾವ ರೀತಿ ಪೂಜೆ ಮಾಡ್ಕೊಳ್ಳೋದ್ರಿಂದ ನಮ್ಮ ಸಕಲ ಸಂಕಷ್ಟಗಳಲ್ಲೂ ದಾರಿದ್ರ್ಯಗಳು ಎಲ್ಲವೂ ನಿವಾರಣೆ ಆಗುತ್ತೆ ಅಲ್ವಾ. ಹಾಗಾದರೆ ಯಾವ ಒಂದು ವಸ್ತುನ ಇಟ್ಕೊಂಡು ಅಂದರೆ ಆಲ್ರೆಡಿ ನೀವು ತಮ್ಮನ್ನೆಲ್ಲ ನೋಡಿರ್ತೀರ ಅಲ್ವಾ, ಏಲಕ್ಕಿ ಏಲಕ್ಕಿನ ಇಟ್ಕೊಂಡು ನಾವು ಯಾವ ರೀತಿ ಪೂಜೆ ಮಾಡ್ಕೊಳ್ಳೋದ್ರಿಂದ ಅದು ಮೇನಾಗಿ ಇವತ್ತು ಗುರುವಾರ ಗುರುವಾರ ದಿನ ಲಕ್ಷ್ಮಿಯ ವಾರ ಅಂತಲೂ ಸಹ ನಾವು ಪರಿಗಣಿಸ್ತೀವಿ ಅಲ್ವಾ. ಪ ಲಕ್ಷ್ಮಿಯ ವಾರ ಅಂತ ಪರಿಗಣಿಸಿದ್ದಾರೆ ಅಂತ ಅಂದಮೇಲೆ ಇವತ್ತಿನ ದಿನ ನಾವು ವೆಂಕಟೇಶ್ವರನಿಗೆ ಏಲಕ್ಕಿಯಿಂದ ಯಾವ ರೀತಿ ಪೂಜೆ ಮಾಡ್ಕೊಳ್ಳೋದ್ರಿಂದ ನಮ್ಮ ಸಂಕಷ್ಟಗಳು, ದಾರಿದ್ರ್ಯಗಳು, ಸಕಲ ಸಂಕಷ್ಟಗಳು, ದಾರಿದ್ರ್ಯಗಳು ಮತ್ತು ಕೆಲ್ ಕೆಟ್ಟ ದೃಷ್ಟಿಗಳು, ಕೆಟ್ಟ ದೋಷಗಳು, ಗ್ರಹ ದೋಷಗಳು ಎಲ್ಲವೂ ನಿವಾರಣೆ ಆಗುತ್ತೆ. ನಿವಾರಣೆಯಾಗಿ ನಮಗೆ ಮಹಾಲಕ್ಷ್ಮಿಯ ಕೃಪೆ ಮತ್ತು ವೆಂಕಟೇಶ್ವರನ ಕೃಪೆ ಸಿಗುತ್ತೆ ಅಲ್ವಾ. ಹಾಗಾದರೆ ಇಂಥ ಒಳ್ಳೆ ವಿಡಿಯೋಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೇನೆ ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ. ಯಾಕೆಂದರೆ ಇವತ್ತೊಂದು ದಿನ ತುಂಬ ವಿಶೇಷವಾದ ದಿನ. ಹಾಗಾಗಿ ಏಕಾದಶಿ ದಿನ ನಾವು ಈ ರೀತಿ ಮಾಡ್ಕೊಳ್ಳೋದ್ರಿಂದ ಖಂಡಿತ ನಮ್ಮ ಸಕಲ ಸಂಕಷ್ಟಗಳು ಬಗೆಹರಿಯುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ನಾವು ವಿಡಿಯೋ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್.
ಹಾಂ ಫ್ರೆಂಡ್ಸ್ ಫ್ರೆಂಡ್ಸ್ ಇವತ್ತು ನಾವು ಮಾಡ್ಕೊಳ್ಳುವಂತಹ ಪೂಜೆಗೆ ಪುಣ್ಯ ಫಲನೇ ಲಭಿಸುತ್ತೆ ಅಂತಲೇ ನಾವು ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ ಮಾರ್ಗಶಿರ ಮಾಸದಲ್ಲಿ ಬರುವಂತಹ ಏಕಾದಶಿನ ನಾವು ಸಫಲ ಏಕಾದಶಿ ಅಂತ ಕರಿತೀವಿ. ಇವತ್ತಿನ ದಿನ ನಾವು ಯಾರ್ಯಾರು ವಿಷ್ಣುವಿನ ಪೂಜೆನ ಮಾಡ್ತಾರೋ ಅವರಿಗೆ ಅವರ ಸಕಲ ಸಂಕಷ್ಟಗಳೆಲ್ಲವೂ ಸಹ, ದಾರಿದ್ರ್ಯಗಳೆಲ್ಲವೂ ಸಹ ನಿವಾರಣೆಯಾಗಿ ಅಷ್ಟ ಐಶ್ವರ್ಯ ಪ್ರಾಪ್ತಿಯಾಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಹಾಂ ಫ್ರೆಂಡ್ಸ್, ಡಿಸೆಂಬರ್ ಇಪ್ಪತ್ತಾರು ಏಕಾದಶಿ ಇದೆ ಅಲ್ವಾ? ಈ ಇವತ್ತೊಂದು ದಿನ ನಾವು ಏಕಾದಶಿ ಇದೆ. ಇವತ್ತೊಂದು ದಿನ ನಾವು ಲಕ್ಷ್ಮಿಯ ವಾರ ಅಂದರೆ ಗುರುವಾರ ದಿನ ಏಕಾದಶಿ ಬಂದಿರೋದ್ರಿಂದ ನಾವು ಲಕ್ಷ್ಮಿಯ ವಾರ ಗುರುವಾರ ಅಂತಲೂ ಸಹ ನಾವು ಪರಿಗಣಿಸಲಾಗಿದೆ. ಇವತ್ತೊಂದು ದಿನ ನಾವು ಲ ವೆಂಕಟೇಶ್ವರ ಮತ್ತು ಲಕ್ಷ್ಮಿಗೆ ನಾವು ಪೂಜೆ ಮಾಡ್ಕೊಳ್ಳೋದ್ರಿಂದ ಖಂಡಿತ ನಮ್ಮ ಸಕಲ ಸಂಕಷ್ಟಗಳು ಬಗೆಹರಿಯುತ್ತೆ, ಗ್ರಹ ದೋಷಗಳು ಬಗೆಹರಿಯುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಹಾಂ ಫ್ರೆಂಡ್ಸ್ ಫ್ರೆಂಡ್ಸ್ ಇಂದು ಲಕ್ಷ್ಮೀ ವಾರದ ಗುರುವಾರ ದಿನ ಏಕಾದಶಿ ಬಂದಿರೋದು ತುಂಬ ತುಂಬಾ ಒಳ್ಳೆಯದು ಅಂತಲೇ ನಾವು ಹೇಳ್ಬೋದು. ಇವತ್ತಿನ ದಿನ ಯಾರ್ಯಾರು ವೆಂಕಟೇಶ್ವರ ಮತ್ತು ಲಕ್ಷ್ಮಿನ ಪೂಜೆ ಮಾಡ್ತಾರೋ ಅವರಿಗೆ ಸಕಲ ಐಶ್ವರ್ಯಗಳ ಪ್ರಾ ಐಶ್ವರ್ಯಗಳ ಪ್ರಾಪ್ತಿಯಾಗುತ್ತೆ ಅಂತಲೂ ಸಹ ಹೇಳ್ಬೋದು. ಯಾಕೆಂದರೆ ಇವತ್ತಿನ ದಿನ ಹಾಂ ಇವತ್ತಿನ ದಿನ ವೆಂಕಟೇಶ್ವರನ ನಾವು ಪೂಜೆ ಮಾಡ್ಕೊಳ್ಳೋದ್ರಿಂದ ಐನೂರು ಐನೂರು ವರ್ಷಗಳ ಕಾಲ ಪೂಜೆ ಮಾಡಿದಂತಹ ಒಂದು ಪುಣ್ಯ ಫಲನೇ ನಮಗೆ ಲಭಿಸುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಇವತ್ತಿನ ದಿನ ಯಾರ್ಯಾರು ಯಾರ್ಯಾರು ವೆಂಕಟೇಶ್ವರ ಸ್ವಾಮಿಗೆ ಪೂಜೆ ಸಲ್ಲಿಸ್ತಾರೋ ಅವರೆಲ್ಲರಿಗೂ ಸಹ ತುಂಬಾ ಒಳ್ಳೆಯದಾಗುತ್ತೆ. ಹಾಗಾಗಿ ಪ್ರತಿಯೊಬ್ಬರೂ ಸಹ ಇವತ್ತು ವೆಂಕಟೇಶ್ವರ ಸ್ವಾಮಿನ ಪೂಜೆ ಮಾಡಿಕೊಂಡು ಮಾಡಿಕೊಂಡು ವೆಂಕಟೇಶ್ವರನ ಅನುಗ್ರಹ ಎಲ್ಲರೂ ಪಡ್ಕೊಳ್ಳೋಣ ಅಂತ ಹೇಳೋಣ ಫ್ರೆಂಡ್ಸ್. ಹಾಗಾದರೆ ಈ ಒಂದು ನಾವು ವೆಂಕಟೇಶ್ವರನಿಗೆ ಇವತ್ತು ನಾವು ಪೂಜೆ ಮಾಡಿಕೊಂಡು ಯಾವ ರೀತಿ ನಾವು ಏನು ಮಾಡಿದ್ರೆ ನಮ್ಮ ಸಕಲ ಸಂಕಷ್ಟಗಳು, ಗ್ರಹ ದೋಷಗಳು, ದೃಷ್ಟಿ ದೋಷಗಳು, ಕೆಟ್ಟ ಕಣ್ಣಿನ ದೃಷ್ಟಿಗಳು ಇವೆಲ್ಲವೂ ಬಗೆಹರಿಯುತ್ತೆ ಅಂತ ನೀವು ಕೇಳೋದಾದರೆ ಇವತ್ತು ನಾನು ಒಂದು ರೆಮಿಡಿನ ನಿಮಗೆ ತೋರಿಸ್ಕೊಡ್ತೀನಿ. ಈ ರೆಮಿಡಿನ ನಾವು ಇವತ್ತಿನ ಸಂಜೆ ನಾವು ಮಾಡ್ಕೊಂಡು ಬರೋದ್ರಿಂದ ಖಂಡಿತ ನಮ್ಮ ಸಕಲ ಸಂಕಷ್ಟಗಳು ಬಗೆಹರಿಯುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾದರೆ ಆ ರೆಮಿಡಿ ಯಾವುದು ಅಂತ ನೀವು ಕೇಳೋದಾದರೆ ಈಗ ನೋಡೋಣ ಬನ್ನಿ. ಹಾಂ ಫ್ರೆಂಡ್ಸ್ ಫ್ರೆಂಡ್ಸ್ ಇವತ್ತೊಂದು ದಿನ ಅಂದರೆ ಈ ಏಕಾದಶಿಯ ದಿನ ನಾವು ವೆಂಕಟೇಶ್ವರ ಮತ್ತು ಲಕ್ಷ್ಮಿಗೆ ನಾವು ಪೂಜೆ ಮಾಡಬೇಕಲ್ವ. ಇವತ್ತೊಂದು ದಿನ ನಾವು ಬೆಳಿಗ್ಗೆನೆ ಎದ್ದು ನಾವು ಮನೆ ಕ್ಲೀನಿಂಗ್ ಎಲ್ಲ ಮಾಡಿಕೊಂಡು ನಾವು ತಲೆಗೆ ಸ್ನಾನ ಮಾಡ್ಕೋಬೇಕಾಗುತ್ತೆ. ತಲೆಗೆ ಸ್ನಾನ ಮಾಡುವಂತಹ ನೀರಿಗೆ ಎರಡು ಲವಂಗವನ್ನು ಸೇರಿಸಿ ನಾವು ತಲೆಗೆ ಸ್ನಾನ ಮಾಡ್ಕೋಬೇಕಾಗುತ್ತೆ. ಮತ್ತು ಇನ್ನೊಂದು ಏನು ಹೇಳಿದ್ರೆ, ನಾವು ಇವತ್ತು ತಲೆಗೆ ಸ್ನಾನ ಮಾಡುವಾಗ ತಲೆಗೆ ನಾವು ಶಾಂಪೂನ ಹಾಕೊಳ್ಳೋಕೆ ಹಾಕಬಾರ್ದು. ಹಾಕದೇ ನಾವು ಹಾಗೆ ಸ್ನಾನ ಮಾಡಿಕೊಂಡು ತಲೆ ನೀರಿಗೆ ಅಂದರೆ ತಲೆಗೆ ಸ್ನಾನ ಮಾಡುವಂತಹ ನೀರಿಗೆ ಎರಡು ಲವಂಗವನ್ನು ಸೇರಿಸಿ ನಾವು ತಲೆಗೆ ಸ್ನಾನ ಮಾಡಿಕೊಂಡು ಬಂದು ನಾವು ಅರಿಶಿಣದ ನೀರನ್ನು ನಮ್ಮ ತಲೆಗೆ ಪ್ರೋಕ್ಷಣೆ ಮಾಡಿಕೊಂಡು ನಾವು ನಂತರ ನಾವು ವಸ್ತು ಪೂಜೆನ ಮಾಡ್ಕೋಬೇಕಾಗುತ್ತೆ. ವಸ್ತು ಪೂಜೆನ ಮಾಡ್ಕೊಳ್ಳುವಾಗ ನಾವು ಅಷ್ಟದಳ ಅಂದರೆ ಲಕ್ಷ್ಮಿಗೆ ತುಂಬ ತುಂಬಾ ಪ್ರಿಯವಾಗಿರುವಂತಹ ಅಷ್ಟದಳ ರಂಗೋಲಿನ ನಾವು ಹೊಸ್ಲಿಗೆ ಇಡಬೇಕಾಗುತ್ತೆ. ಹೊಸ್ಲಿಗೆ ಇಟ್ಟು ನಾವು ಹೊಸ್ಲಿಗೆಲ್ಲ ಪೂಜೆ ಮಾಡಿ ಅಲಂಕಾರ ಮಾಡಿ ನೆಕ್ಸ್ಟು ನಾವು ದೇವ್ರ ಮನೆಯನ್ನೆಲ್ಲ ಕ್ಲೀನ್ ಮಾಡಿಕೊಂಡು ನಾವು ಅಲ್ಲಿ ವೆಂಕಟೇಶ್ವರ ಸ್ವಾಮಿ ಮತ್ತು ಲಕ್ಷ್ಮಿ ಫೋಟೋ ಅಂದರೆ ಗಂಡ ಹೆಂಡತಿ ಇಬ್ಬರು ಇರುವಂತಹ ಒಂದು ಫೋಟೋವನ್ನು ಇಟ್ಟು ನಾವು ಅಲ್ಲಿ ಆ ಆ ಫೋಟೋಗೆ ನಾವು ಅರಿಶಿನ ಕುಂಕುಮ ಗಂಧದಿಂದ ಬಟ್ಟನ್ನ ಇಟ್ಕೋಬೇಕಾಗುತ್ತೆ. ಇಟ್ಟು ನಂತರ ನಾವು ಹೂವಿನಿಂದ ಅದಕ್ಕೆ ಫೋಟೋಗೆ ಅಲಂಕಾರ ಮಾಡ್ಕೋಬೇಕಾಗುತ್ತೆ. ಹೂವಿನಿಂದ ಅಂತ ಅಂದರೆ ನೀವು ಕೆಂಪು ಬಣ್ಣದ ಹೂವಿನಿಂದಲೇ ನೀವು ಅಲಂಕಾರ ಮಾಡ್ಕೋಬೇಕಾಗುತ್ತೆ. ಜೊತೆಗೆ ವಿಷ್ಣು ಸ್ವರೂಪವಾಗಿರುವಂತಹ ವೆಂಕಟೇಶ್ವರ ಸ್ವಾಮಿಗೆ ತುಳಸಿ ಮಾಲೆನೇ ನೀವು ಹಾಕಬೇಕಾಗುತ್ತೆ. ಯಾಕೆಂದರೆ ಇವತ್ತು ಏಕಾದಶಿ ಅಲ್ವಾ, ಏಕಾದಶಿ ದಿನ ನಾವು ತುಳಸಿ ಮಾಲೆನ ತಗೊಬಂದು ಅಂದರೆ ತುಳಸಿ ಹಾರನ ತಗೊಂಡ್ಬಂದು ನಾವು ವೆಂಕಟೇಶ್ವರ ಮತ್ತು ಲಕ್ಷ್ಮೀ ಫೋಟೋಗೆ ನಾವು ಹಾಕಿ ನಾವು ಅವ್ರಿಗೆ ದೀಪ ದೀಪ ನೈವೇದ್ಯ ಮತ್ತು ಕರ್ಪೂರದಿಂದ ಸಾಂಬ್ರಾಣಿ ಪ್ರತಿಯೊಂದನ್ನು ಹಾಕಿ ನಾವು ಅವರಿಗೆ ಪೂಜೆ ಮಾಡ್ಕೊಂಡು ಬರೋದ್ರಿಂದ ಜೊತೆಗೆ ಫ್ರೆಂಡ್ಸ್ ಅಲ್ಲಿ ನೀವು ಇನ್ನೂ ಒಂದು ಮೆಥಡನ್ನ ನೀವು ಮಾಡಬೇಕಾಗುತ್ತೆ. ಅಂತ ಅಂದರೆ ಅಲ್ಲಿ ಆ ಪೂಜೆ ಇಷ್ಟನ್ನು ಮಾಡಿ ನೀವು ಪೂಜೆ ಸಲ್ಲಿಸ್ತೀರಲ್ವ, ಪೂಜೆ ಸಲ್ಲಿಸಿದ ನಂತರ ನೀವು ನಿಮಗೆ ಆಲ್ರೆಡಿ ನಾನು ತಮ್ನಿಲಲ್ಲಿ ಮೆನ್ಷನ್ ಮಾಡಿದ್ದೀನಿ ಏನಂತ ಹೇಳಿ, ಏಲಕ್ಕಿಯಿಂದ ನೀವು ಅಲ್ಲಿ ಒಂದು ಮ ಇದನ್ನ ಮಾಡಬೇಕಾಗುತ್ತೆ, ಅಂದರೆ ಒಂದು ಪರಿಹಾರನ ಮಾಡ್ಕೋಬೇಕಾಗುತ್ತೆ. ಅಂದರೆ ನಿಮ್ಮ ಸಕಲ ಸಂಕಷ್ಟಗಳು ಬಗೆಹರಿಬೇಕು ಅಂತ ತಾನೇ ನಾವು ಇವತ್ತಿನ ದಿನ ನಾವು ಈ ಏಕಾದಶಿನ ಮಾಡ್ತಾ ಇರೋದು. ಹಾಗಾಗಿ ನೀವು ಏಲಕ್ಕಿಯಿಂದ ಒಂದು ಪರಿಹಾರನ ಮಾಡ್ಕೋಬೇಕಾಗುತ್ತೆ. ಹಾಗಾದ ಹಾಗಾದರೆ ಅದು ಯಾವ ರೀತಿ ಮಾಡೋದು ಅಂತ ನೀವು ಕೇಳೋದಾದರೆ, ಹಾಂ ಫ್ರೆಂಡ್ಸ್ ನೋಡಿ, ನಾನಿಲ್ಲಿ ಏಲಕ್ಕಿನ ನಿಮಗೆ ತೋರಿಸ್ತಾ ಇದ್ದೀನಿ ಅಲ್ವಾ. ನೋಡಿ, ಏಲಕ್ಕಿನ ತೋರಿಸ್ತಾ ಇದ್ದೀನಿ. ಈ ಏಲಕ್ಕಿನ ನಾವು ಇವತ್ತು ಏನು ಮಾಡಬೇಕು ಅಂತಂದರೆ ಲ ಅಂದರೆ ವಿಷ್ಣುವಿನ ಸ್ವರೂಪವಾಗಿರುವಂತಹ ವೆಂಕಟೇಶ್ವರ ಸ್ವಾಮಿ ಮತ್ತು ಲಕ್ಷ್ಮಿಯ ಲಕ್ಷ್ಮೀ ಫೋಟೋಗಳಿಗೆ ನಾವು ಪೂಜೆ ಪುರಸ್ಕಾರಗಳನ್ನೆಲ್ಲ ಮಾ ಅಂದರೆ ನೈವೇದ್ಯವೆಲ್ಲವನ್ನು ಮಾಡಿಟ್ಟು ನಾವು ಪೂಜೆ ಪುರಸ್ಕಾರಗಳನ್ನೆಲ್ಲ ಮಾಡಿರ್ತೀವಲ್ವ, ಅದ್ರ ಮುಂದೆ ನೀವು ಏಲಕ್ಕಿನ ಈ ರೀತಿ ಒಂದು ಬಟ್ಲಿಗೆ ಹಾಕ್ಕೊಂಡು ತೊಗೊಂಡೋಗಿ ನೀವು ಇಡಬೇಕಾಗುತ್ತೆ. ಅಂದರೆ ಇಪ್ಪತ್ತ ಒಂದು ಏಲಕ್ಕಿನ ನೀವು ಇಟ್ಕೋಬೇಕಾಗುತ್ತೆ, ಜಾಸ್ತಿ ಇಡೋಕ್ಕೆ ಹೋಗಬೇಡಿ. ಇಪ್ಪತ್ತ ಒಂದು ಏಲಕ್ಕಿಯನ್ನು ನೀವು ದೇವ್ರ ಮುಂದೆ ಅಂದರೆ ವೆಂಕಟೇಶ್ವರ ಮತ್ತು ಲಕ್ಷ್ಮೀ ಫೋಟೋ ಮುಂದೆ ನೀವು ಈ ರೀತಿ ಇಡಬೇಕಾಗುತ್ತೆ. ಇಟ್ಬಿಟ್ಟು ನೀವು ಇದ್ರ ಮೇಲೆ ಕೈ ಇಟ್ಟು ನೀವು ಒಂದು ಸಂಕಲ್ಪ ಮಾಡ್ಕೋಬೇಕಾಗುತ್ತೆ. ಅದು ಏನಂತಂದರೆ, ಇಂದು ಏಕಾದಶಿ ದಿನ ಇದೆ, ಈ ಏಕಾದಶಿ ದಿನ ನಾನು ನಿಮಗೆ ಪೂಜೆ ಪುರಸ್ಕಾರಗಳನ್ನೆಲ್ಲ ಮಾಡಿ ನಿಮಗೆ ಅಂದರೆ ನೈವೇದ್ಯವನ್ನು ಸಹ ಮಾಡಿಟ್ಟು ನಾವು ನಿಮಗೆ ಪೂಜೆ ಪುರಸ್ಕಾರಗಳನ್ನೆಲ್ಲ ಮಾಡಿದ್ದೀವಿ. ಹಾಗಾಗಿ ನಮ್ಮ ಮನೆಯಲ್ಲಿರುವಂತಹ ಸಕಲ ಸಂಕಷ್ಟಗಳೆಲ್ಲ ನಿವಾರಣೆಯಾಗಲಿ, ಈಗ ಅಂದರೆ ಸಕಲ ಸಂಕಷ್ಟಗಳೆಲ್ಲ ನಿವಾರಣೆಯಾಗಲಿ, ನಮ್ಮ ಮನೆಯಲ್ಲಿರುವಂಥ ಕಷ್ಟಗಳು ಯಾವುದೇ ಒಂದು ರೀತಿಯಾದಂಥ ಕಷ್ಟಗಳಿದ್ದರೂ ಸಹ ಅದೆಲ್ಲವೂ ಸಹ ನಿವಾರಣೆಯಾಗಿ ನಮಗೆ ಒಂದು ನೆಮ್ಮದಿಯಾದಂತಹ ಸುಖಕರವಾದಂತಹ ಜೀವನವನ್ನೇ ನಮಗೆ ಕೊಡಿ ಅಂತ ಹೇಳಿ ನೀವು ಈ ರೀತಿಯಲ್ಲಿ ಕೈ ಇಟ್ಟು ನೀವು ಸಂಕಲ್ಪ ಮಾಡ್ಕೋಬೇಕಾಗುತ್ತೆ. ಮಾಡಿಕೊಂಡು ನಂತರ ನೀವು ಇದನ್ನು ಏನು ಮಾಡಬೇಕು ಅಂತ ಹೇಳಿದ್ರೆ, ಒಂದು ಬಿಳಿ ಬಣ್ಣದ ದಾರವನ್ನು ತೆಗೆದುಕೊಳ್ಬೇಕಾಗುತ್ತೆ. ಬಿಳಿ ಬಣ್ಣದ ದಾರವನ್ನು ತೆಗೆದುಕೊಂಡು ನೀವು ಈ ಒಂದು ಈ ಒಂದೊಂದು ಒಂದೊಂದು ಇರುವಂತಹ ಈ ಏಲಕ್ಕಿನ ನೀವು ಏನು ಮಾಡಬೇಕು ಅಂತಂದರೆ ಪೋಣಿಸ್ಕೋಬೇಕಾಯ್ತೆ. ಆ ದಾರದಿಂದ ಒಂದೊಂದು ಏಲಕ್ಕಿನೂ ಸಹ ನೀವು ಪೋಣಿಸಿ ಅದನ್ನು ಒಂದು ಹಾರವಾಗಿ ನೀವು ಮಾಡ್ಕೋಬೇಕಾಗುತ್ತೆ. ಆ ಹಾರವಾಗಿ ಮಾಡಿಕೊಂಡು ನೀವು ಆ ಒಂದು ಮಾಲೆಯ ರೂಪದಲ್ಲಿ ಹಾರವಾಗಿ ಮಾಡಿದಂಥದ್ದನ್ನ ನೀವು ವೆಂಕಟೇಶ್ವರನ ಫೋಟೋಕ್ಕೆ ನೀವು ಹಾಕಬೇಕಾಗುತ್ತೆ. ಅಂದರೆ ಹಾರವನ್ನು ಅಂದರೆ ಎಲ್ಲ ಅಂದರೆ ನೋಡಿ, ಏಲಕ್ಕಿಯಿಂದ ಮಾಡಿದಂತಹ ಹಾರವನ್ನು ನೀವು ವೆಂಕಟೇಶ್ವರ ಸ್ವಾಮಿ ಫೋಟೋಕ್ಕೆ ನೀವು ಹಾಕಬೇಕಾಗುತ್ತೆ. ಈ ರೀತಿ ಹಾಕಿ ನೀವು ನಂತರ ನೀವು ನಿಮ್ಮ ಪೂಜೆ ಪುರಸ್ಕಾರಗಳನ್ನೆಲ್ಲ ಮುಗಿಸ್ಕೊಂಡು ನಂತರ ನೀವು ಹೊರಬರಬೇಕಾಗುತ್ತೆ. ಹಾಂ ಫ್ರೆಂಡ್ಸ್, ಈ ರೀತಿ ನೀವು ಅಲ್ಲಿ ಏಲಕ್ಕಿಯಿಂದ ಹಾರವನ್ನು ಮಾಡಿ ನೀವು ವೆಂಕಟೇಶ್ವರ ಮತ್ತು ಲಕ್ಷ್ಮೀ ಫೋಟೋಗೆ ನೀವು ಅರ್ಪಿಸಿ ನಂತರ ನೀವು ಕ ನಿಮ್ಮ ಪೂಜೆ ಪುರಸ್ಕಾರಗಳನ್ನೆಲ್ಲ ಮುಗಿಸ್ಕೊಂಡು ನಂತರ ಹೊರಗಡೆ ಬಂದು, ಮತ್ತು ಫ್ರೆಂಡ್ಸ್ ಇನ್ನೂ ಒಂದು ವಿಷಯ ಹೇಳ್ತೀನಿ. ಇವತ್ತು ಮೇನಾಗಿ ನಿಮ್ಮ ಮೇನ್ ಡೋರ್ಗೆ ಸಾಯಂಕಾಲ ಪೂಜೆ ಪುರಸ್ಕಾರಗಳನ್ನೆಲ್ಲ ಅಂದರೆ ಅಷ್ಟದಳ ಪದ್ಮ ರಂಗೋಲಿಯನ್ನು ನೀವು ಹಾಕಿರ್ತೀರಲ್ವ, ಹಾಕಿ ನಂತರ ನೀವು ಪೂಜೆ ಮಾಡಿರ್ತೀರಲ್ವ, ಪೂಜೆ ಮಾಡುವಂಥ ಸಮಯದಲ್ಲಿ ನೀವು ಎರಡು ಎರಡು ದೀಪಗಳನ್ನ ನೀವು ಹೊಸ್ತಿಲಲ್ಲಿ ಹಚ್ಚಿ ಇಡಬೇಕಾಗುತ್ತೆ. ಆ ಎರಡು ಹೊಸ್ತಿಲಲ್ಲಿ ಹಚ್ಚಿಡುವಂತಹ ದೀಪಕ್ಕೆ ನೀವು ತುಪ್ಪ ಮತ್ತು ಎಳ್ಳೆ ಅಂದರೆ ಎಳ್ಳೆಣ್ಣೆಯಿಂದಲೇ ನೀವು ಎರಡೆರಡು ಬತ್ತಿಗಳನ್ನ ಹಾಕಿ ನೀವು ದೀಪ ಹಚ್ಚಬೇಕಾಗುತ್ತೆ. ಹೊಸ್ತಿಲಲ್ಲಿ ನೀವು ಎರಡು ದೀಪಗಳನ್ನ ಎರಡೆರಡು ಬತ್ತಿ ಹಾಕಿ ನೀವು ಎಳ್ಳೆಣ್ಣೆ ಮತ್ತು ತುಪ್ಪದಿಂದ, ತುಪ್ಪ ಮತ್ತು ಎಳ್ಳೆಣ್ಣೆ ಎರಡರಲ್ಲಿ ಒಂದನ್ನು ಬಳಸ್ಕೊಂಡು ನೀವು ದೀಪ ಹಚ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಇವತ್ತು ಏಕಾದಶಿ ದಿನ ಅಲ್ವಾ, ಇವತ್ತಿನ ದಿನ ನಾವು ಈ ರೀತಿ ನಾವು ಒಂದು ಪೂಜೆನ ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಹಂಡ್ರೆಡ್ಗೆ ಹಂಡ್ರೆಡ್ ಒನ್ ಪರ್ಸೆಂಟ್ ರಿಸಲ್ಟನ್ನು ನಾನು ನಿಮಗೆ ಕೊಡ್ತೀನಿ. ಖಂಡಿತ ನಿಮ್ಮ ಸಂಕ ಸಕಲ ಸಂಕಷ್ಟಗಳು, ದಾರಿದ್ರ್ಯ ಅನ್ನೋದು, ದೃಷ್ಟಿ ದೋಷ ಅನ್ನೋದು, ಗ್ರಹ ದೋಷ ಅನ್ನೋದು ಪ್ರತಿಯೊಂದು ಸಹ ನಿವಾರಣೆ ಆಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಹಾಂ ಫ್ರೆಂಡ್ಸ್, ವೆಂಕಟೇಶ್ವರ ಸ್ವಾಮಿ ಮತ್ತು ಲಕ್ಷ್ಮೀ ಫೋಟೋದ ಮುಂದೆ ನೀವು ಏಲಕ್ಕಿನ ಇಟ್ಟು ನೀವು ಸಂಕಲ್ಪ ಮಾಡ್ಕೋತೀರಲ್ವ, ಸಂಕಲ್ಪ ಮಾಡಿಕೊಂಡಾಗ ನೀವು ವೆಂಕಟೇಶ್ವರನ ಎರಡು ಮಂತ್ರಗಳನ್ನ ಸಹ ನೀವು ಜಪನೆ ಮಾಡಬೇಕಾಗುತ್ತೆ. ಅಂದರೆ ಓಂ ಗೋವಿಂದಾಯ ನಮಃ ಅನ್ನೋ ಒಂದು ಮಂತ್ರವನ್ನು ಸಹ ನೀವು ಇಪ್ಪತ್ತು ಒಂದು ಬಾರಿ ಹೇಳಬೇಕಾಗುತ್ತೆ. ಮತ್ತು ಓಂ ಭಗವತೆ ವಾಸುದೇವಾಯ ನಮಃ ಅನ್ನೋ ಒಂದು ಮಂತ್ರವನ್ನು ನೂರ ಎಂಟು ಬಾರಿ ಹೇಳಿ ನೀವು ನಂತರ ನೀವು ನಿಮ್ಮ ಒಂದು ಸಂಕಲ್ಪನ ನೀವು ಮಾಡ್ಕೋಬೇಕಾಗುತ್ತೆ. ಸಂಕಲ್ಪ ಮಾಡಿಕೊಂಡು ನಂತರ ನೀವು ಹೊಸ್ಲತ್ರ ಬಂದು, ಅಂದರೆ ಇಂದು ಸಂಜೆ ಹೊಸ್ಲತ್ರ ಬಂದು ಪೂಜೆ ಪುರಸ್ಕಾರ ಎಲ್ಲ ಮಾಡಿ ನೀವು ಎರಡು ದೀಪಗಳನ್ನ ಹಚ್ಚಿಡಬೇಕಾಗುತ್ತೆ. ಹಚ್ಚಿಟ್ಟು ನೀವು ಪೂಜೆ ಪುರಸ್ಕಾರಗಳನ್ನ ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮ್ಮ ಮನೆಯಲ್ಲಿರುವಂಥ ಎಂಥ ಸಂಕಷ್ಟಗಳಾಗಿರ್ಬೋದು, ಗ್ರಹ ದೋಷಗಳಾಗಿರ್ಬೋದು, ದೃಷ್ಟಿ ದೋಷಗಳಾಗಿರ್ಬೋದು, ದೋಷಗಳಾಗಿರ್ಬೋದು, ಮತ್ತು ಮನೆ ಏಳಿಗೆನೇ ಆಗ್ತಾ ಇರಲ್ಲ, ಹಲವಾರು ಜನಗಳ ಕಣ್ಣಿನ ಕೆಟ್ಟ ದೃಷ್ಟಿ ಅನ್ನೋದಿರುತ್ತೆ ನೋಡಿ, ಇದೆಲ್ಲವೂ ಸಹ ಸಂಪೂರ್ಣವಾಗಿ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ನೋಡಿ, ನಾವು ವರ್ಷವೆಲ್ಲ ಕಷ್ಟಪಟ್ಟು ದೇವ್ರನ್ನ ಮಾಡ್ತೀವಿ, ಆದರೆ ಆ ವರ್ಷವೆಲ್ಲ ಕಷ್ಟಪಟ್ಟು ನಾವು ದೇವ್ರನ್ನ ಮಾಡ್ತೀವಲ್ವ, ಆ ಒಂದು ಪ್ರತಿಫಲ ಇವತ್ತು ಮಾಡುವ ಇವತ್ತೊಂದು ದಿನ ಅಂದರೆ ಏಕಾದಶಿ ದಿನ ನಾವು ಮಾಡುವಂಥ ಒಂದೇ ಒಂದು ಪೂಜೆಯಿಂದ ನಿಮಗೆ ಒಳ್ಳೆಯ ಲಕ್ಷ್ಮಿಯ ಕಟಾಕ್ಷ ನಿಮಗೆ ಸಿಗುತ್ತೆ. ಮತ್ತು ಸತ್ಯನಾರಾಯಣ ವೆಂಕಟೇಶ್ವರನ ಒಂದು ಅನು ವೆಂಕಟೇಶ್ವರ ಮತ್ತು ಲಕ್ಷ್ಮಿಯ ಕಟಾಕ್ಷ ನಿಮಗೆ ಸಿಕ್ಕಿ ಅವರ ಅನುಗ್ರಹವನ್ನು, ಅವರ ನಿಮ್ಮ ನೀವು ಮಾಡುವಂಥ ಪೂಜೆಗೆ ಅವರ ಪ್ರತಿಫಲನೂ ಸಹ ನಿಮಗೆ ಸಿಗುತ್ತೆ. ಜೊತೆಗೆ ಆ ದೇವಾನು ದೇ ಇವತ್ತು ಮತ್ತು ಫ್ರೆಂಡ್ಸ್ ಇನ್ನೊಂದು ಏನಂತ ಹೇಳಿದ್ರೆ, ಇವತ್ತು ವಿಷ್ಣು ವಿಷ್ಣುವಿಗೆ ಸ್ವರೂಪವಾಗಿರುವಂತಹ ನಾವು ಪೂಜೆನ ನಾವು ಇವತ್ತಿನ ದಿನ ಮಾಡೋದ್ರಿಂದ ಬ್ರಹ್ಮಾಂಡದಲ್ಲಿ ದೇವಾನುದೇವತೆಗಳು ವೆಂಕಟೇಶ್ವರನ ಬಳಿ ಹತ್ರ ಹೋಗಿ ಇವತ್ತೊಂದು ದಿನ ಅವ್ರಿಗೆ ಆರತಿಯನ್ನು ಸಹ ಮಾಡ್ತಾರಂತೆ. ಕರ್ಪೂರದಿಂದ ಸ್ವಾಮಿಗೆ ಇವತ್ತು ನಾವು ಆರತಿಯನ್ನು ಮಾಡ್ಕೊಂಡು ಬರೋದ್ರಿಂದನೂ ಸಹ ನಮ್ಮ ಸಂಕಷ್ಟಗಳೆಲ್ಲ ಬಗೆಹರಿಯುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿ, ಈ ರೀತಿ ಎಲ್ಲ ನಾವು ಮಾಡ್ಕೊಂಡು ಬರೋದ್ರಿಂದ ಅಂದರೆ ನಮ್ಮ ಹೆಣ್ಮಕ್ಳು ಇದ್ರ ಬಗ್ಗೆ ಸ್ವಲ್ಪ ಎಲ್ಲಾದ್ರ ಬಗ್ಗೆ ನಾವು ತಿಳ್ಕೊಂಡು ಈ ರೀತಿ ಪೂಜೆ ಪುರಸ್ಕಾರಗಳನ್ನೆಲ್ಲವನ್ನು ನಾವು ಶಾಸ್ತ್ರ ಸಂಪ್ರದಾಯ ಪ್ರಕಾರವಾಗಿ ನಾವು ಈ ರೀತಿ ಮಾಡ್ಕೊಂಡು ಬರೋದ್ರಿಂದ ನಮ್ಮ ಮನೆ ನಂದಗೋಕುಲವಾಗುತ್ತೆ. ನಮ್ಮ ಮನೆಯಲ್ಲಿರುವಂತಹ ದಾರಿದ್ರ್ಯಗಳು, ಸಂಕ ಸಂಕಷ್ಟಗಳು ಮತ್ತು ದೋಷಗಳು ಇವೆಲ್ಲವನ್ನು ಸಹ ನಾವು ಬಗೆಹರಿಸ್ಕೊಂಡು ಒಂದು ನೆಮ್ಮದಿಯಾದಂತಹ ಸುಖಕರವಾದಂತಹ ಜೀವನನ ನಾವು ಮಾಡ್ಬೋದು ಅಲ್ವಾ. ನೋಡಿ, ನಾವು ಯಾವ ಒಂದು ರೂಪಾಯಿನೂ ನಾವು ಖರ್ಚು ಮಾಡೋಂಗಿಲ್ಲ. ಮನೆಯಲ್ಲಿ ಪ್ರತಿಯೊಂದ್ರ ಬಗ್ಗೆನೂ ನಾವು ಹೆಣ್ಮಕ್ಳು ತಿಳ್ಕೊಂಡು ಇಂಥ ಪೂಜೆ ಪುರಸ್ಕಾರಗಳನ್ನ ನಾವು ಮಾಡ್ಕೊಂಡು ಬರೋದ್ರಿಂದ, ಅಂದರೆ ಮೇನಾಗಿ ನಮಗೆ ಬೇಕಾಗಿರುವುದು ಭಕ್ತಿ, ಶ್ರದ್ಧೆ, ನಂಬಿಕೆ. ಈ ನಂಬಿಕೆ ಇಟ್ಟು ನಾವು ಈ ರೀತಿಯೆಲ್ಲ ನಾವು ಪೂಜೆ ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಮಾತೆ ಮಹಾಲಕ್ಷ್ಮಿ ವೆಂಕಟೇಶ್ವರನ ಕೃಪೆ ನಮಗೆ ಲಭಿಸಿ ಅವರ ಒಂದು ಕಟಾಕ್ಷದಿಂದ ನಮಗೆ ಅಷ್ಟ ಐಶ್ವರ್ಯಗಳು ಸಹ ಪ್ರಾಪ್ತಿಯಾಗುತ್ತೆ. ಒಂದು ನೆಮ್ಮದಿಯಾದಂತಹ ಒಂದು ಸುಖಕರವಾದಂತಹ ಜೀವನನೇ ನಮಗೆ ಸಿಗುತ್ತೆ. ಮತ್ತು ಮನೆ ದಿನದಿಂದ ದಿನಕ್ಕೆ ಏಳಿಗೆ ಆಗುತ್ತೆ. ಯಾವ ಕಣ್ಣು ಕೆಟ್ಟ ಕಣ್ಣಿನ ದೃಷ್ಟಿಯೂ ಸಹ ನಮಗೆ ಬೀಳಲ್ಲ. ನಮ್ಮ ಮನೆಯಲ್ಲಿರುವಂತಹ ಇಲ್ಲ ನಮಗೆ ಇರುವಂತಹ ಕೆಟ್ಟ ದೋಷಗಳಾಗಿರ್ಬೋದು, ಗ್ರಹ ದೋಷಗಳಾಗಿರ್ಬೋದು ಮತ್ತು ಶನಿಮಾತ್ಮನ ಕಾಟವೂ ಸಹ ಇದರಿಂದ ದೂರ ಆಗುತ್ತೆ ಅಂತಲೂ ನಾವು ಹೇಳ್ಬೋದು. ಯಾಕೆ ಅಂತಂದರೆ ಇವತ್ತು ವಿಶೇಷವಾದ ಒಂದು ಅದ್ಭುತವಾದಂತಹ ದಿನ, ಅದು ಏಕಾದಶಿ ದಿನ. ಏಕಾದಶಿ ದಿನ ನಾವು ವೆಂಕಟೇಶ್ವರ ಲಕ್ಷ್ಮಿನ ಪೂಜೆ ಮಾಡ್ಕೊಂಡು ಬರೋದ್ರಿಂದ, ಅಂದರೆ ಈ ಮೆಥಡಲ್ಲಿ ನಾವು ಇವತ್ತಿನ ದಿನ ನಾನು ಹೇಳಿದಂತಹ ಈ ಮೆಥಡಲ್ಲಿ ನೀವು ಪೂಜೆ ಮಾಡ್ಕೊಂಡು ಬನ್ನಿ. ಜೊತೆಗೆ ವೆಂಕಟೇಶ್ವರ ಸ್ವಾಮಿಗೆ ಈ ಏಲಕ್ಕಿಯಿಂದ ನೀವು ಹಾರವನ್ನಾಗಿ ಮಾಡಿ ಹಾಕಿ ನೀವು ಪೂಜೆ ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಹಂಡ್ರೆಡ್ಗೆ ಹಂಡ್ರೆಡ್ ಒನ್ ಪರ್ಸೆಂಟ್ ರಿಸಲ್ಟ್ನ ನಾನು ನಿಮಗೆ ಕೊಡ್ತೀನಿ ಫ್ರೆಂಡ್ಸ್. ನಿಮ್ಮ ಸಕಲ ಸಂಕಷ್ಟಗಳು, ದೋಷ ಅನ್ನೋದು, ಗ್ರಹ ದೋಷ ಅನ್ನೋದು, ದೃಷ್ಟಿದೋಷ ಅನ್ನೋದು ಇದೆಲ್ಲವೂ ನಿವಾರಣೆಯಾಗಿ ವೆಂಕಟೇಶ್ವರ ಮತ್ತು ಲಕ್ಷ್ಮಿಯ ಕಟಾಕ್ಷ ಅವರ ಒಂದು ನಮಗೆ ನಾವು ಮಾಡಿದಂತಹ ಪೂಜೆಯ ಫಲ ನಮಗೆ ದೊರೆ ದೊರಕುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿದ್ರಲ್ವಾ, ಇಷ್ಟು ಈಸಿಯ ಈಸಿಯಾಗಿ ಮಾಡ್ಕೊಳ್ಳುವಂತಹ ಈ ಮೆಥಡು ನಮಗೆ ಗೊತ್ತೇ ಇರಲ್ಲ ಅಲ್ವಾ. ನೋಡಿ, ನಾವು ಇದಕ್ಕೆ ಯಾವ ಒಂದು ರೂಪಾಯಿನೂ ನಾವು ಖರ್ಚು ಮಾಡೋಂಗಿಲ್ಲ. ಪೂಜೆ ಪುರಸ್ಕಾರಗಳನ್ನ ನಾವು ಮನೇಲಿ ಆಲ್ರೆಡಿ ಮಾಡೇ ಮಾಡ್ತೀವಿ. ಅದರಲ್ಲೂ ಇವತ್ತಿನ ದಿನ ಸ್ವಲ್ಪ ವಿಶೇಷವಾಗಿ ನಾವು ಪೂಜೆ ಪುರಸ್ಕಾರಗಳನ್ನ ನಾವು ಮಾಡ್ಕೊಂಡು ಬರೋದ್ರಿಂದ ನಮ್ಮ ಕಷ್ಟಗಳೆಲ್ಲ ಬಗೆಹರಿಯುತ್ತೆ ಅಂತ ಅಂದಮೇಲೆ ಯಾಕೆ ಮಾಡಬಾರ್ದು ಹೇಳಿ? ನಾನಂತೂ ಇದನ್ನೆಲ್ಲ ಮಾಡ್ತೀನಿ ಫ್ರೆಂಡ್ಸ್. ನೀವು ಸಹ ಅಂದರೆ ಇದನ್ನ ನಾನು ಮಾಡಿ ನಮ್ಗೊಂದು ಒಳ್ಳೆ ರಿಸಲ್ಟ್ ನಾನು ತಗೋತೀನಿ ಮತ್ತು ನಮಗೆಲ್ಲ ಒಳ್ಳೇದಾಗುತ್ತೆ ಅಂತ ಅಂದಮೇಲೆ ನೀವೆಲ್ಲರೂ ನನ್ನ ಫ್ಯಾಮಿಲಿ ಅಲ್ವಾ, ನೀವೆಲ್ಲರೂ ನನ್ನ ಫ್ಯಾಮಿಲಿ ಅಂತ ಅಂದಮೇಲೆ ನಾನು ಯಾವ ರೀತಿ ಪೂಜೆ ಪುರಸ್ಕಾರಗಳನ್ನ ಮಾಡಿ ನಮ್ಗೆ ಒಳ್ಳೇದಾಗುತ್ತೋ ಅದೇ ರೀತಿ ನಿಮಗೂ ಸಹ ಒಳ್ಳೇದಾಗಲೇಬೇಕಲ್ವಾ. ಹೌದು ಫ್ರೆಂಡ್ಸ್, ಹಾಗಾಗಿ ನಾನಂತೂ ಇವತ್ತು ಸಂಜೆ ಇವತ್ತು ಈ ಪೂಜೆನ ಮಾಡೇ ಮಾಡ್ತೀನಿ. ನೀವು ಸಹ ಈ ಪೂಜೆನ ಮಾಡಿ ನಿಮ್ಮ ನೀವು ಸಹ ವೆಂಕಟೇಶ್ವರ ಲಕ್ಷ್ಮಿಯ ಅನುಗ್ರಹ ನಿಮಗೂ ಸಹ ಸಿಗಲಿ, ನಿಮಗೂ ಸಹ ಒಳ್ಳೆಯದಾಗಲಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಫ್ರೆಂಡ್ಸ್, ಈ ವಿಡಿಯೋನ ಬರೀ ನಮ್ಮಲ್ಲೇ ಇಟ್ಕೊಳ್ಳೋದು ಬೇಡ ಅಲ್ವಾ. ನಾವು ಒಬ್ಬರು ಒಳ್ಳೇದು ಮಾಡಿದ್ರೆ ಇನ್ನೊಬ್ರು ನಮಗೆ ಒಳ್ಳೇದು ಮಾಡ್ತೀವಿ, ಇನ್ನೊಬ್ರು ನಮಗೆ ಒಳ್ಳೇದು ಮಾಡದೇ ಇರೋ ಪರವಾಗಿಲ್ಲ, ಆ ಮೇಲಿರುವಂಥ ಭಗವಂತ ನಮಗೆ ಒಳ್ಳೇದು ಮಾಡ್ತಾನೆ ಅಂತ ಹೇಳ್ತಾ ನನ್ನ ಈ ಒಂದು ಬ್ಲಾಗ್ನ ನಾನು ಎಂಡ್ ಮಾಡ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ನಾವು ನಮ್ಮಲ್ಲೇ ಇಟ್ಕೊಳ್ಳೋದಲ್ಲದೆ ನಮ್ಮ ಫ್ಯಾಮಿಲಿ ಆಗಿರ್ಬೋದು, ಫ್ರೆಂಡ್ಸ್ಗಳಾಗಿರ್ಬೋದು, ಎಲ್ಲರಿಗೂ ನೀವು ಶೇರ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ, ಎಲ್ಲರ ಜೀವನದಲ್ಲಿ ಚೆನ್ನಾಗಿರೋಣ ಅಂತ ಹೇಳ್ತಾ ನನ್ನ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಸೂಪರ್ ಆಗಿರುವಂತಹ, ನಿಮ್ಮೆಲ್ಲರಿಗೂ ಇಷ್ಟವಾಗಿರುವಂಥ ಒಂದು ಟಿಪ್ಸ್ನೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕನೂ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.